ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಪ್ರಥಮವಾಗಿ 12ನೇ ತಾರೀಕಿನಂದು 11 ಗಂಟೆಗೆ ಈ ಕಚೇರಿಯನ್ನು, ಈಗ ನಾವು ಕುಂತಂತ ಭಾರತೀಯ ಜನತಾ ಪಕ್ಷದ ಸೇವಾ ಕೇಂದ್ರವನ್ನು 12ನೇ ತಾರೀಕಿನಂದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಹಾಗೂ 3000 ಮಠದ ಜಗದ್ಗುರುಗಳಾದಂಥ ಡಾಕ್ಟರ್ ಗುರುಸಿದ್ದರಾಜ ಮಹಾಸ್ವಾಮೀಜಿಗಳು ಹಾಗೂ ಸ್ಥಳೀಯವಾಗಿ ಅನೇಕ ಸ್ವಾಮೀಜಿಗಳ ಮುಖಾಂತರ ಇದನ್ನು ಉದ್ಘಾಟನೆ ಮಾಡಲಾಗಿದೆ. ಆ ಸಮಯದಲ್ಲಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಎಲ್ಲ ನಾಯಕರುಗಳು, ಪಟ್ಟಣ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, KMF, ಸಹಕಾರಿ ಇಲಾಖೆ, ಈ ನೂತನವಾಗಿ PLG ಆಯ್ಕೆಯಾದಂಥವರು ಎಲ್ಲರೂ ಸೇರಿ ಅವತ್ತು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಇದು ಕ್ಷೇತ್ರದ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ಒಂದು ಕಚೇರಿ ಆಗುತ್ತದೆ. ಭಾರತೀಯ ಜನತಾ ಪಕ್ಷದಿಂದ ಇಲ್ಲಿ 24 ತಾಸು ಒಬ್ಬರು ಇಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ಬರೀ ಚುನಾವಣೆಗೆ ಸೀಮಿತವಾದಂಥ ಕಚೇರಿ ಅಲ್ಲ, ಮುಂದೆ ಕಂಟಿನ್ಯೂ ಆಗಿ ವರ್ಷಾನುಗಟ್ಟಲೆ ಇಲ್ಲೇ ನಾವು ಈ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಕಚೇರಿಯನ್ನು 12ನೇ ತಾರೀಕಿನಂದು ಉದ್ಘಾಟನೆ ಮಾಡಲಿದ್ದೇವೆ. ಮತ್ತು ಇದ್ರ ಜೊತೆಗೆ ಕಚೇರಿ ಉದ್ಘಾಟನೆ ಒಂದ್ ಕಡೆ.